Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ 10:45 ಆಯ್ತು. ಶೌರ್ಯನ ಶಾಲೆಗೆ ಕಳಿಸ್ಕೊಟ್ಟು ಬಂದೆ. ತುಂಬ ಸುಸ್ತು ನನಗೆ, ಎಷ್ಟು ಅಂದರೆ ಅದು ಹೇಳಲಿಕ್ಕಾಗ್ತಾ ಇಲ್ಲ, ಮಾತಾಡ್ಲಿಕ್ಕಾಗ್ತಾ ಇಲ್ಲ, ತಲೆ ಗುಮ್ಮಂತ ಉಂಟು. ಮೂರ್ನಾಲ್ಕು ದಿನ ಆಯ್ತು ಈ ಥರ ಸುಸ್ತು ಬಂದು. ಮೊನ್ನೆ ಶೌರ್ಯನ ಜೊತೆ ಹಿಂಗೆ ಕೋಲ್ಡ್ ಆಯ್ತು ಅಂತ ತೋರ್ಸೋಕೆ ಹೋದೆ. ಸುಸ್ತು ಮಾತ್ರೆ ಕೊಟ್ಟೆ, ಸುಸ್ತೇ ಕಮ್ಮಿ ಆಗ್ತಾಯಿಲ್ಲ. ಒಂಥರ ಮಾತಾಡ್ಲಿಕ್ಕೆ ಆಗೋದಿಲ್ಲ, ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಒಂಥರ ತಲೆ ತಿರುಗುತ್ತೇನೋ ಅನ್ನೋ ಥರ ಏನು ಕೆಲಸ ಕೂಡ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅಂಬಾಗಲ ಕಾರಂತರಿಗಾರು ಹೋಗಿ ಬರುವ ಅಂತ. ಸುಸ್ತಂದ್ರೆ ಸುಸ್ತು ನೋಡಿ, ಅಷ್ಟಿಷ್ಟು ಸುಸ್ತಲ್ಲ. ಹಾಗೆ ತುಂಬ ಬೇಜಾರು ಆಗ್ತಾ ಉಂಟು. ಒಂದಲ್ಲ ಒಂದೇನಾದರೂ ಹುಷಾರಿಲ್ದಿದ್ದು ಏನಾದರೂ ಒಂದೇ ಇರೋದೇ ಅಲ್ಲಪ್ಪ ಅಂತ ಬೇಜಾರು ಕೂಡ ಆಗ್ತಾ ಉಂಟು. ಹಾಗೆ ಹಾಗೆ ಮನೆ ದೇವರಿಗೂ ಒಂದು ಸಲ ಹೋಗಿ ಬರುವ ಅನಿಸ್ತಾ ಉಂಟು ನನ್ನ ಮನಸ್ಸು. ಈ ಸಲ ಜನವರಿಯಲ್ಲಿ ಅದು ಐದು ಮನೆ ಹಬ್ಬ ಆಗಿತ್ತಲ್ಲ ನಮ್ಮದು, ಹೊನ್ನಿಕಾಳಿ ಮರಳಿ ಚಿಕ್ಕು ನಮ್ಮ ಮನೆ ದೇವರು ಜಟ್ಟಿಗೇಶ್ವರ. ಗೆಂಡ ಮೆಟ್ತೆ ಅಂತ ಹೇಳಿದ್ದಾಯ್ತು, ಈ ಸಲ ಮೆಟ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮನಸ್ಸಲ್ಲಿ ಏನೋ ಒಂಥರ. ಮತ್ತು ಒಂದು ಟೈಮಲ್ಲಿ ಸೀರೆ ಕೊಡ್ತೆ ಅಂತ ಹೇಳಿದ್ದೆ ದೇವರಿಗೆ, ಅದಕ್ಕೆ ಮನಸ್ಸು ಒಂಥರ ಆತಿತ್ತು. ಮತ್ತು ಆರಾಮ್ ಕೂಡ ಇಲ್ಲಲ್ಲ, ಸುಸ್ತು ಈ ಥರ ಎಲ್ಲ ಜೀವ ಸಂಕಟ ಆಗ್ತಾ ಉಂಟಲ್ಲ. ಹಾಗಾಗಿ ಮನೆ ದೇವ್ರಿಗೆ ಹೋಗಿ ಒಂದು ಸೀರೆ ಕೊಟ್ಟು ಬರುವ ಅಂತ. ತಗೋಬೇಕೀಗ ಸೀರೆ, ಒಂದು ಸಿಂಪಲ್ ಇನ್ನೊಂದು ತಗೊಳ್ತೀನಿ, ನಮ್ಮ ಕೈಲಿದ್ದಷ್ಟೇ ತಗೊಳ್ಳೋದು, ಕೊಡುವಂತ ದೇವರಿಗಲ್ಲ, ದೇವ್ರಿಗಿಂತ ಹೆಚ್ಚಿಗೆ ಏನುಂಟು ಹೇಳಿ. ಇನ್ನು ನಾನು ಸ್ನಾನ ಮಾಡ್ಕೊಂಡು ಬಂದು ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಎರಡು ಕಾಯಿ ಪಟ ಪಟ ಅಂತ ಒಂದಿಷ್ಟು ಹೂ ಕಟ್ಟಿದೆ ಈಗ, ಮತ್ತೊಂದು ಸ್ವಲ್ಪ ದಾಸನ ಹೂವು, ಮತ್ತೀಗ ಬಾಳೆಹಣ್ಣು ಇದನ್ನೆಲ್ಲ ತಗೊಳ್ಲಿಕ್ಕಿತ್ತು, ಸೀರೆನೆಲ್ಲ. ಇನ್ನು ಬನ್ನಿ ಹೋಗುವ. ಹೀಗೆ ರೆಡಿಯಾಗಿದ್ದೀನಿ. ರೆಡಿಯಾಗು ಸಾಯಲಿ ಒಂಥರ ಸುಸ್ತಂದ್ರೆ ಸುಸ್ತು ನೋಡಿ. ಹಾಸ್ಪಿಟ್ಲಿಗೂ ಹೋಗಬೇಕು, ದೇವಸ್ಥಾನಕ್ಕೂ ಹೋಗಬೇಕು. ಅಮ್ಮ ನಮ್ಮದು ಮನೆ ದೇವರ ಅಮ್ಮನಿಗೆ ಒಂದು ಸೀರೆ ಕೊಡುವ, ಸೀರೆ ತಗೊಳ್ಬೇಕು. ಒಂದು ಸಿಂಪಲ್ ಇರೋದೇ ತಗೊಳ್ತೆ. ಇನ್ನು ಬನ್ನಿ ಹೋಗುವ. ಇದೇ ನೋಡಿ ನಮ್ಮ ದೇವಸ್ಥಾನ. ಇಲ್ಲಿ ಯಾರೂ ಇಲ್ಲ, ನಾನೇ ಇದ್ದೆ, ಮತ್ತು ಯಾರೂ ಇಲ್ಲ. ಭಟ್ರು ಬರಬೇಕಷ್ಟೇ. 12:30 ಹಾಗೆ ಬರುವುದವರು. ಗಂಟೆ ಎಷ್ಟಾಯಿತು? 12 ಆಗ್ತಾ ಬಂತಷ್ಟೇ, ಇನ್ನೂ ಅರ್ಧ ಗಂಟೆ ಉಂಟು. ಕೂತ್ಕೊಳ್ತೀನಿ. ಸೀರೆ ತಗೊಂಡೆ ನಾನು, ಇಲ್ಲಿ ನೋಡ್ಬೋದು ಈ ಸೀರೆ. ಈ ಸೀರೆ 250 ಕೊಟ್ಟು ತಗೊಂಡೆ.
ಸಾಕು ಸಾಕು, ಲೈಟ್ ಸಾಕು. ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಹಾಸ್ಪಿಟ್ಲಿಂದ ಬಂದ ಮೇಲೆ ಸ್ವಲ್ಪ ಪೌಡ್ರ್ ಕೊಟ್ಟಿದ್ರು, ಅದು ಮಾಡ್ಕೊಂಡು ಕುಡಿದ್ರ ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ. ಹಾಗೆ ಕಿವಿ ಹಣ್ಣು ತಿನ್ನುವ ಅಂತ ತಗೊಂಡು ಬಂದಿದ್ದೀನಿ, ಶೌರ್ಯ ತಿಂತ ಇದ್ದ. ಹಾಗೆ ನಾಗರತ್ನಕ್ಕ ಏನೋ ಗಿಫ್ಟ್ ಕೊಡ್ತೀನಿ ಬಾ ಅಂತ ಹೇಳಿದ್ಲ, ಅದಕ್ಕೋಸ್ಕರ ಹೋಗಿ ಬಂದೆ. ಹಾಗೆ ಎಣ್ಣೆ ಇರಲಿಲ್ಲ, ಹಾಗಾಗಿ ಒಂದು ಎಣ್ಣೆ ತಗೊಂಡು ಬಂದೆ. ಹಾಗೆ ಆಮೇಲೆ ನಾಗರತ್ನಕ್ಕ ನಂಗೊಂದು ಡ್ರೆಸ್ ಕೊಡಿಸಿದ್ರು, ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈ ಡ್ರೆಸ್ಸನ್ನು ನಾನು ಬೈಂದೂರಲ್ಲಿ ನೋಡಿದ್ದೆ. ನಾನು ನಾಗರತ್ನಕ್ಕೆ ಹೋದಾಗ ನಂಗೆ ಇಷ್ಟ ಆಗಿತ್ತು ಆ ಡ್ರೆಸ್. ಕಲರ್ ಚೇಂಜ್, ಇದು ಗ್ರೀನ್ ಇದ್ದರೆ ಅದು ಪಿಂಕ್ ಇದ್ದಿತ್ತು, ಬ್ಲ್ಯಾಕ್ ಆ್ಯಂಡ್ ಪಿಂಕ್. ತುಂಬ ಚೆನ್ನಾಗಿದ್ದಿತ್ತು. ಆದರೆ ಅವತ್ತು ಎಷ್ಟು ಹೇಳಿದರು ನೋಡಿ, 500 ರೂಪಾಯಿನ ಹೇಳಿದರು ಅವರು. ಅಷ್ಟು ಕೊಡುವಷ್ಟು ಥರ ಇರಲಿಲ್ಲ, ಅಂದ್ರೆ 300 ರೂಪಾಯಿ ಕೊಡುವಂಗಿದ್ದಿತ್ತು. ಕಾಸ್ಟ್ಲಿ ಅನಿಸ್ತು, ಹಾಗಾಗಿ ಬಿಟ್ಟು ಬಂದಿದ್ದೆ ಆಗಿತ್ತು. ಹಾಗಾಗಿ ನಾನು ಇಷ್ಟಪಟ್ಟೆ ಅಂತ ಪಾಪ ಅವ್ರು ನನಗೆ ತಂದು ಕೊಟ್ಟಿದ್ರು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹಿಂಗೇನೋ ಗಿಫ್ಟ್ ತಂದಿದ್ದೀನಿ ಬಾ ಅಂತ ಕರೆದಿದ್ರು. ಹೋದಾಗ ಈ ಡ್ರೆಸ್ ತಂದಿದ್ರು. ಇಲ್ಲಿ ನೋಡಿ, ಈ ರೀತಿ ಇತ್ತು ಸ್ಲೀವ್. ಮುಂದೆಗಡೆ ಈ ಥರದೊಂದು ಪೆಂಡೆಂಟ್ ರೀತಿ ಉಂಟು. ಇದು XL. ಮತ್ತು ಇದರಲ್ಲಿ ನಂಗೆ ಮೇನ್ ಇಷ್ಟ ಆಗಿದ್ದು ಯಾವ್ದು ಗೊತ್ತಾ? ಕೆಳಗಡೆ ಪಾರ್ಟ್ ಇಲ್ಲಿ ನೋಡಿ, ಈ ಥರ ಫ್ರಿಲ್ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು. ಇನ್ನೊಂದು ತಿನ್ನೋದಾ? ಬೀಜ ತಿನ್ಕ ಮಗದ ಅದಾ. ಇದಕ್ಕೆ ಪ್ಯಾಂಟ್ ಹಾಕ್ಬಾರ್ದ, ಒಂದು ಶಾರ್ಟ್ಸ್ ಹಾಕಿ ಒಳಗೆ ಇದು ವೇರ್ ಮಾಡಿ ಬೂಟ್ ಹಾಕ್ಬೇಕಾಯ್ತಾ. ಒಂಚೂರು ಹಿಡ್ಕೊಳುತ್ತೆ ಬೂಟ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕಿ ನೋಡ್ಬೇಕೀಗ, ತಂದಿರೋದಷ್ಟೇನೆ. ನೋಡಿ ಈ ಥರ ಉಂಟು ಡ್ರೆಸ್, ತುಂಬ ಇಷ್ಟ ಆಯ್ತು ನನಗೆ. ಇಲ್ಲಿ ನೋಡಿ ಈ ರೀತಿ ಬರ್ತದೆ, ತುಂಬ ಇಷ್ಟ ಆಯ್ತು ಈ ಡ್ರೆಸ್ಸಲ್ಲಿ. ನಾಳೆ ರೀಲ್ಸ್ ಮಾಡ್ತೀನಿ, ಇವಾಗ ಜಸ್ಟ್ ಹಾಕಿ ನೋಡ್ತೀನಿ. ತುಂಬ ಇಷ್ಟ ಆಯ್ತು ಮಾತ್ರ ನನಗೆ. Thanks ನಾಗರತ್ನಕ್ಕ. ಸೊ ಇನ್ನು ಇದನ್ನು ವೇರ್ ಮಾಡಿ ಒಂದ್ಸಲ ತೋರಿಸ್ತೀನಿ. ತುಂಬ ಚೆನ್ನಾಗುಂಟು, ಫಿಟ್ಟಿಂಗ್ ಕರೆಕ್ಟ್ ಉಂಟು. ತುಂಬ ಇಷ್ಟ ಆಯ್ತು ಈ ಡ್ರೆಸ್ ನನಗೆ. ನಾನು ಹೇಳ್ದಂಗೆ ಇದಕ್ಕೆ ಪ್ಯಾಂಟ್ ಏನೋ ಹಾಕಬಾರ್ದು, ಶಾರ್ಟ್ಸ್ ಹಾಕಬೇಕು ಒಳಗಡೆ. ಆಮೇಲೆ ಬೂಟ್ ಹಾಕಿ ಬಿಟ್ಟರೆ ಸೂಪರ್. ನಿಮಗೆ ಒಂದು ಕಡೆ ಇಟ್ಬಿಟ್ಟು ತೋರಿಸ್ತೀನಿ. ಈ ಕಡೆ ಸಿ ತುಂಬ ಚೆನ್ನಾಗಿದೆ ಡ್ರೆಸ್, ನಂಗೆ ತುಂಬ ಇಷ್ಟ ಆಯಿತು. ಫುಲ್ ತೋರಿಸ್ಲಿಕ್ಕೆ ಆಗ್ತದ ಅಂತ ಇದೆ. ಇಲ್ಲಿ ನೋಡಿ, ಕೆಳಗಡೆ ಈ ರೀತಿ ಉಂಟು ಫ್ರಿಲ್, ಒಳಗಡೆ ಈ ಥರ ಬಟ್ಟೆ ಉಂಟು. ಇವಾಗ ನಾನು ಪ್ಯಾಂಟ್ ಹಾಕಿದ್ದೀನಿ. ಈ ರೀತಿ ಇನ್ನೂ ದೂರದಿಂದ ತೋರಿಸ್ತೀನಿ ಇರಿ. ಹೇ ಇಲ್ಲಿ ನೋಡಿ, ಈ ರೀತಿ ಉಂಟು ಡ್ರೆಸ್ ಬಂದು, ಈ ರೀತಿ ಉಂಟು ಡ್ರೆಸ್ ಬಂದು. ನಂಗೆ ಮೇನಾಗಿ ಇದು ಇಷ್ಟ ಆಗಿದೆ, ಈ ಥರ ಫ್ರಿಲ್ ಕೆಳಗಡೆ. ಚಿಕ್ಕ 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 ಬೂಮ್ ಬೂಮ್, ಚಿಕ್ಕ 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 ಬೂಮ್ ಬೂಮ್. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ಕಾಣಿಸ್ತೀನಲ್ಲ? ಸೊ ತುಂಬ ಇಷ್ಟ ಆಯ್ತು ನನಗೆ. Thank you ನಾಗರತ್ನಕ್ಕ. ನಾನು ಅಂದ್ಕೊಂಡಿರಲಿಲ್ಲ, ನಾನು ಅಂತ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಅಂತ ನೋಡಿ. ಆ ರೀತಿ ಕಲರ್ ಚೆನ್ನಾಗಿದೆ, ಸ್ವಲ್ಪ ಗ್ರೀನು ಬ್ಲ್ಯಾಕು. ಇಲ್ಲೊಂದು ಸ್ವಲ್ಪ ನನಗೆ ಒಂಥರ ಫಿಟ್ ಇತ್ತು ಅನ್ನೋ ಥರ ಅನಿಸುತ್ತೆ ಅಷ್ಟೇ. ಅಂದರೆ ಅಷ್ಟು ಫಿಟ್ ಅನಿಸಲ್ಲ, ಇದೆಲ್ಲ ಲೂಸ್ ಉಂಟು. ಈ ಕಡೆ ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ ಸರಿ ಆಗ್ತದೆ. ಹಾಗೆ ನಾನು ಕೂಡ ಏನು ಹೇಳಿ, ನಾನು ಕೂಡ ಸಣ್ಣ ಆಗಬೇಕು. ನೋಡಿ ಇವಾಗ ನೋಡಿ ಅಷ್ಟೇ ಕಾಣಿಸ್ತಾ ಉಂಟು. ಒಂದು ನಿಮಿಷ, ತುಂಬ ಖುಷಿ ಆಯ್ತು ನನಗೆ ಈ ಡ್ರೆಸ್ ನೋಡಿ. ಒಂದು ನಿಮಿಷ ಇರಿ. ಐಸಪ್ಪ, ಇಲ್ಲಿ ನೋಡಿ, ಚಿಕ್ಕಿ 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 ಬೂಮ್ ಬೂಮ್. ಚೆನ್ನಾಗಿ ಕಾಣಿಸ್ತಾ ಇದ್ನಲ್ಲ? ನಾಳೆ ಈ ಡ್ರೆಸ್ಸಲ್ಲಿ ಒಂದು ರೀಲ್ಸ್ ಮಾಡುವ. ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೆ ಕಂಟಿನ್ಯೂ ಅಂತ ಅಂದರೆ ಗಂಟೆ ಇವಾಗ ಆಲ್ಮೋಸ್ಟ್ ಒಂದು ನಿಮಿಷ, ಆಲ್ಮೋಸ್ಟ್ ಈಗ ಕತ್ಲಾಯ್ತು, 6 ಗಂಟೆ ಆಗ್ತಾ ಬಂತು. 6 ಗಂಟೆ ಆಗ್ತಾ ಬಂತಲ್ಲ, 6, 6:30 ಆಗ್ತಾ ಬಂತು. ಶೌರ್ಯ ಮಲ್ಕೊಂಡಿದ್ದಾನೆ. ಇವತ್ತು ನಾನು ಒಂದು ಕಡೆ ಹೋಗಿದ್ದೆ ಆಯಿತು, ಇಲ್ಲಿ ಸೈಬರ್ ಕಟ್ಟೆ ಹತ್ರ ಒಂದು ಕಡೆ ಹೋಗಿದ್ದೆ. ಹಾಗಾಗಿ ಲೇಟಾಗಿತ್ತು ಬರಬೇಕಾದ್ರೆ. ಹಾಗೆ ನನ್ನ ಫ್ರೆಂಡ್ ಹತ್ರ ಶೌರ್ಯನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರು ಕರ್ಕೊಂಡು ಬಂದ್ರು. ಅವ್ರ ಜೊತೆ ಬಂದ ಏನೋ ಪುಣ್ಯಕ್ಕೆ, ಇಲ್ಲಾಂದರೆ ಇನ್ನೂ ಯಾರ ಜೊತೆನೂ ಬಂದದ್ದಿಲ್ಲಲ್ಲ, ಹಾಗಾಗಿ ಬಂದ. ಹಾಗೆ ಇವಾಗ ಮಲಗಿಸಿದ್ದೀನಿ.
ಮಲಗಿಸಿದ್ದೀನಿ. ಹಾಗೆ ನಾನೊಂದು ಕ್ರೀಮ್ ಹಚ್ತೀನಿ ಅಂತ ಒಂದು 3-4 ದಿನದ ಹಿಂದೆ ನಿಮ್ಗೆ ಹೇಳಿದ್ದೆ ಅಲ್ಲ, ಅದು ನಾನು ರಿಸಲ್ಟ್ ತುಂಬ ಚೆನ್ನಾಗಿ ಇವಾಗಲೇ ನಂಗೆ ಸಿಕ್ತು. ಒಂದು 5 ದಿನ ಆಯ್ತು ನಾನು ಹಚ್ಚಲಿಕ್ಕೆ ಹಿಡಿದು, ತುಂಬ ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ. ನೀವು ನೋಡ್ಬೋದು. ಅಂದರೆ ಪಿಂಪಲ್ಸ್ ಫುಲ್ ಕ್ಲಿಯರ್ ಆಯ್ತು ಅಂತ ಹೇಳೋದಿಲ್ಲ, ಅಲ್ಲೊಂದು ಇಲ್ಲೊಂದು ಉಂಟು, ಇಲ್ಲಿ ನೋಡಿ, ಅಲ್ಲೊಂದು ಇಲ್ಲೊಂದು ಉಂಟು. ಆದರೆ ಮುಂಚೆಕ್ಕಿಂತ ತುಂಬಾ ಕ್ಲಿಯರ್ ಆಯ್ತು ನನ್ನ ಸ್ಕಿನ್ನ. ಅಂದರೆ ಒಂದು 100ರಲ್ಲಿ 50% ಕ್ಲಿಯರ್ ಆಯಿತು. ಸೊ ಹಂಗಾಗಿ ಹಾಗಾದರೆ ಧೈರ್ಯ ಮಾಡಿ ಹೇಳ್ಬೋದಲ್ಲ ಆ ಕ್ರೀಮ್ ಯಾವುದಂತ ಅಂದರೆ, ಅದಕ್ಕೋಸ್ಕರ ಹೇಳುವಂತ. ನಿಮಗೂ ಸ್ಕಿನ್ನಲ್ಲಿ ಪಿಂಪಲ್ಸು, ಕಲೆ ಈ ಥರ ಎಲ್ಲ ಇದ್ದರೆ ಇದನ್ನು ಯೂಸ್ ಮಾಡಿ, ಖಂಡಿತ ನಿಮಗೆ ವರ್ಕ್ ಆಗ್ತದೆ. ನನಗೆ ವರ್ಕ್ ಆಗಿದೆ, 5 ದಿನ ಹಚ್ಚುತ್ತಾ ಇದ್ದೀನಿ, ವರ್ಕ್ ಆಗಿದೆ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಅದರದ್ದು ಪ್ರೈಸ್ ಬಂದು 195 ರೂಪಾಯಿ, 20 ಗ್ರಾಮ್ ಏನೋ ಇರ್ತದೆ ಅಷ್ಟೇನೆ. ನನಗೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಖಾಲಿ ಆಗಾಯ್ತು 5 ದಿನಕ್ಕೇ. ವಾಟರ್ ಬೇಸಲ್ಲಿ ಇರ್ತದೆ ಒಂಥರ ನೋಡಲಿಕ್ಕೆ, ಅದರದ್ದು ಎಂತಂತ್ರ ನೋಡಲಿಕ್ಕೆ ಕ್ರೀಮು ಅದು ವಾಟರ್ ಟೈಪ್ ಇರ್ತದೆ, ತಿಕ್ಕಾಗೆ ಇರ್ತದೆ. ವಾಟರ್ ಅಂದರೆ ನೀರು ಥರ ಇರುವುದಿಲ್ಲ, ಸ್ವಲ್ಪ ತಿಕ್ಕಾಗೆ ಇರ್ತದೆ. ಅದು ಒಳಗಡೆ ಉಂಟು. ಅದರದ್ದು ಕ್ಲಿಪ್ಪಿಂಗ್ ನಾನು ನಿಮ್ಮ ಸೈಡಲ್ಲಿ ಹಾಕಿರ್ತೀನಿ, ಝೂಮಿಂದ ಹಾಕಿರ್ತೀನಿ. ನಿಮಗೆ ಬೇಕಂತಂದರೆ ನೀವು ನಿಮ್ಮ ಹತ್ತಿರದ ಮೆಡಿಕಲಲ್ಲಿ ಹೋಗ್ಬಿಟ್ಟು ಇದರದ್ದು ನಾನೇನು ಕಳಿಸ್ತೀನಿ ನೋಡಿ, ಅದರದ್ದು ಹೆಸರು ಇಲ್ಲಿ ಫೋಟೋ ಇಲ್ಲಿ ತೋರಿಸಿದ್ರೆ ಅವ್ರ ಹತ್ರ ಇಲ್ಲ ಅಂದರೂ ತರಿಸಿ ಕೊಡ್ತಾರೆ. ನಾನು ಇಲ್ಲಿ ನಾಗೂರಲ್ಲಿ ತಗೊಂಡಿದ್ದು, ಅವ್ರ ಹತ್ರ ಇರಲಿಲ್ಲ, ಕುಂದಾಪುರದಿಂದ ತರಿಸಿ ಕೊಟ್ಟಿದ್ರು. ಅದೇ ತಿಂಗಳಿಗೆ ನನ್ನ ಮನಸ್ಸಿಗೆ ಒಂದು ಚೂರು ಚೂರು ಮೀಡಿಯಮ್ ಒಂದು ಇಷ್ಟಿಷ್ಟು ಹಚ್ಕೊಂಡ್ರೂ 2 ಟ್ಯೂಬ್ ಅಂತೂ ಖಂಡಿತ ಬೇಕು. ಒಂದು 400 ರೂಪಾಯಿ ತಿಂಗಳಿಗೆ ಬೇಕೇನೇನೆ. ಅದು ಬಿಟ್ಟರೆ ಕ್ರೀಮ್ ಬೆಸ್ಟ್ ಉಂಟು. ಮತ್ತು ಫಸ್ಟ್ ಸೆಕೆಂಡ್ ಡೇ ನನ್ನ ಫೇಸ್ ಸ್ವಲ್ಪ ಇಲ್ಲೆಲ್ಲ ಒಂಥರ ಗಾಯ ಗಾಯ ಶುರು ಆಯಿತು, ಒಂಥರ ಆ್ಯಸಿಡ್ ಹಚ್ಚಿದ್ರೆ ಒಂಥರ ಉರ್ದು ಸುಟ್ಟು ಸುಟ್ಟು ಹೋದ ರೂಟಿಗೆ ಇಲ್ಲೆಲ್ಲ ಗಾಯ ಗಾಯ ಆಗಿತ್ತು. ಇಲ್ಲಿಗ ಗಾಯ ಆಗಿ ಬಿದ್ದೋಗಿರೋದು ಇದ್ರದ್ದು ಇದು ಉಂಟು ನೋಡಿ ಮಾರ್ಕ್, ಗಾಯ ಗಾಯ ಆಗಿತ್ತಾಯಿತು. ಆಮೇಲೆ ನಂಗೆ ಭಯ ಆಗಿತ್ತು, ಆದರೆ ಬಿಡಲಿಲ್ಲ, ಹಚ್ಚುತ್ತಾ ಇದ್ದಿದ್ದೆ. ನೈಟ್ ನಾನು ಹಚ್ಚುತ್ತೀನಿ, ಕೆಲವರೆಲ್ಲ ಡೇ ಹಚ್ಚುತ್ತಾರೆ, ಮುಖ ತೊಳ್ಕೊಂಡು ಹಚ್ಚಿ ಅದ್ರ ಮೇಲೆ ಪೌಡ್ರ್ ಏನೋ ಮೇಕಪ್ ಗೀಕಪ್ ಎಲ್ಲ ಮಾಡ್ತಾರೆ. ನಾನು ನೈಟ್ ಕ್ರೀಮ್ ಥರ ಯೂಸ್ ಮಾಡ್ತೆ, ನೈಟ್ ಹಚ್ಚಿ ಬೆಳಿಗ್ಗೆ ವಾಶ್ ಮಾಡ್ತೆ ಫೇಸ್ನ. ಇದು ಆಯಿಲ್ ಸ್ಕಿನ್ನ ಡ್ರೈ ಸ್ಕಿನ್ ಅಂದರೆ ನನಗೆ ಗೊತ್ತಿಲ್ಲ, ನನ್ನ ಸ್ಕಿನ್ನೇ ಯಾವುದು ಅಂತಲೇ ನನಗೆ ಗೊತ್ತಿಲ್ಲ. ನನ್ನ ಸ್ಕಿನ್ ಆಯಿಲಿನೂ ಅಲ್ಲ, ಒಂಥರ ಡ್ರೈನೂ ಅಲ್ಲ, ನನಗೆ ಯಾವ ಸ್ಕಿನ್ ಅಂತಲೇ ನನಗೆ ಗೊತ್ತಿಲ್ಲ. ನನ್ನ ಸ್ಕಿನ್ನಿಗೆ ಆಲ್ಮೋಸ್ಟ್ ಎಲ್ಲದೂ ಅಡ್ಜಸ್ಟ್ ಆಗ್ತದೆ. ನಂದು ಯಾವ ಥರ ಸ್ಕಿನ್ ಅಂದರೆ, ಕೆಲವರಿಗೆಲ್ಲ ಅಂದರೆ ಏನು ಹಚ್ಚಿದ್ರು ಕೂಡ ಒಂಥರ ಅಲರ್ಜಿ, ಏನಾದರೂ ಮುಖದಲ್ಲಿ ಎಂಥ ಇನ್ಫೆಕ್ಷನ್ ಟೈಪ್ ಒಂಥರ ಆಗ್ತದೆ. ಪಿಂಪಲ್ಸ್ ಒಂದಿನ ಎಲ್ಲರೂ ಮೇಕಪ್ ಮಾಡಿದ್ರಂದರೆ ಅವತ್ತಿನ ಮಾರನೇ ದಿನ ಮುಖ ನೋಡ್ಲಿಕ್ಕೆ ಆಗೋದಿಲ್ಲ, ಪಿಂಪಲ್ಸ್ ಎದ್ದಿರುತ್ತೆ. ಸೆನ್ಸಿಟಿವ್ ಸ್ಕಿನ್ ಅಂತ ನೋಡಿ, ಆ ಥರ ಇರುತ್ತೆ. ನಂದು ಆ ಥರ ಸ್ಕಿನ್ ಅಲ್ಲ. ನಂದು ಆ ಥರ ಇಲ್ದಿದ್ದೇ ಒಳ್ಳೇದು. ಯಾಕಂದರೆ ಏನು ಹಚ್ಚಲಿಕ್ಕೂ ಇಲ್ಲಲ್ಲ, ಒಂದು ಇಷ್ಟಪಟ್ಟು ಒಂದು ಮೇಕಪ್ ಮಾಡಿದರೆ ಅದು ಅಲರ್ಜಿ ಆಗೋಗ್ತದೆ ಒಂಥರ, ಇಲ್ಲೆಲ್ಲ ಮೊಡ ಮೊಡ ಥರ ಆಗುತ್ತೆ. ಆ ಥರ ಸ್ಕಿನ್ ನಂದಲ್ಲ. ನಂದು ಏನು ಹಚ್ಚಿದ್ರೂ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ, ಅದು ಅಂಥದ್ದಾಗಬೇಕು. ಹಾಗೆ ನನಗೆ ಅಡ್ಜಸ್ಟ್ ಆಯ್ತು ಈ ಕ್ರೀಮು. ನೀವು ಒನ್ ಟ್ಯೂಬ್ ತಂದು ನೋಡಿ. ಅದೇ ಒನ್ ಟ್ಯೂಬಿಗೆ 195 ರೂಪಾಯಿ. ಒಂದು ಸಲ ತಂದು ಯೂಸ್ ಮಾಡಿ ನೋಡಿ, ಒಂದು 4-5 ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಜಾಸ್ತಿ ಪಿಂಪಲ್ಸ್ ಇರೋರು ಒಂಚೂರು ಜಾಸ್ತಿ ಪ್ರಮಾಣದಲ್ಲಿ ಹಚ್ಚಿ, ನೈಟ್ ಹಚ್ಚಿ ಮಾರ್ನಿಂಗ್ ಮುಖ ತೊಳೀನಿ. ನೋಡಿ ನನ್ನ ಸ್ಕಿನ್ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ಇಟ್ಕೊಳ್ತೀನಿ ನಾನು. ಅದು ಇದು ಎಲ್ಲ ಹಚ್ಕೊಂಡು ಚೆನ್ನಾಗಿ ಇಟ್ಕೊಳ್ತೀನಿ. ಹಾಗೇನೇ ಅಷ್ಟೇ. ಅದ್ರದ್ದು ಕ್ಲಿಪ್ಪಿಂಗು ಫೋಟೋ ಏನಾದರೂ ಲಿಂಕ್ ಅಂದರೆ ನಾನಿಲ್ಲಿ ಮನೆ ಹತ್ರ ಇರೋ ಸ್ಟೋರಲ್ಲಿ ತಗೊಂಡಿದ್ದಲ್ಲ, ಅದು ಮೆಡಿಕಲಲ್ಲಿ ಮಾತ್ರ ಸಿಗ್ತದೆ. ಮತ್ತು ಎಲ್ಲಿ ಆನ್ಲೈನಲ್ಲೆಲ್ಲ ತಗೊಳ್ಬೇಡಿ. ಮೆಡಿಕಲ್ಗೆ ಸಿಕ್ಕಿದರೆ ಸ್ವಲ್ಪ ಅಂದರೆ ಅವಾಗವಾಗ ತರಿಸ್ತಾರೆ, ಎಕ್ಸ್ಪೈರ್ ಎಲ್ಲ ಇರುವುದಿಲ್ಲಲ್ಲ. ಆನ್ಲೈನಲ್ಲಿ ಅದು ಹೇಳಲಿಕ್ಕೆ ಆಗೋದಿಲ್ಲ ಅಂಥ ಪ್ರಾಡಕ್ಟ್ ಎಲ್ಲ. ಸೊ ಹಂಗಾಗಿ ನೀವು ಮೆಡಿಕಲಲ್ಲೇ ಬೈ ಮಾಡಿ. ಎಲ್ಲರ ಸ್ಕಿನ್ಗೂ ಆಗ್ಬೋದು ಅನ್ನೋದು ನನ್ನ ನಂಬಿಕೆ. ಇದು ಡಾಕ್ಟ್ರು ಕೆಲವರಿಗೆ ಸಜೆಸ್ಟ್ ಮಾಡ್ತಾರೆ. ನಾನೊಬ್ರದ್ದು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅವರಿಗೆ ಡಾಕ್ಟರ್ ಸಜೆಸ್ಟ್ ಮಾಡಿರೋದು, ನಾನು ನೋಡುವ ಅಂತ ಟ್ರೈ ಮಾಡಿರೋದು, ನನಗೆ ವರ್ಕ್ ಆಯಿತು. ಅದೇ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅನ್ನೋದೇ ಒಂದು ಬೇಜಾರು. ಇದನ್ನು ನಮ್ಮ ಅಕ್ಕನಿಗೆ ನಾನು ಹೇಳಬೇಕು. ನನ್ನ ಅಕ್ಕಂದು ಸ್ವಲ್ಪ ಸ್ಕಿನ್ನಲ್ಲಿ ಪಿಂಪಲ್ಸ್ ಉಂಟು, ಹಾಗಾಗಿ ಅವಳಿಗೆ ಈ ಕ್ರೀಮ್ನ ಹೇಳಬೇಕು ತಗೊಳ್ಳಿಕ್ಕೆ. ಇಷ್ಟೇನೆ. ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.